ಹಾಸನದಲ್ಲಿ ಆಪರೇಷನ್ ಸಿಂಧೂರದ ಯಶಸ್ಸಿನ ನಂತರ ಸೈನಿಕರಿಗೆ ಬೆಂಬಲ ಸೂಚಿಸಲು ಮತ್ತು ರಾಷ್ಟ್ರೀಯ ಭದ್ರತೆಯ ಮಹತ್ವವನ್ನು ಸಾರಲು ಇಂದು ಬೃಹತ್ ತಿರಂಗಾ ಯಾತ್ರೆ ನಡೆಯಿತು. ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ನಾಗರಿಕರು, ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಜಿಲ್ಲಾ ಕ್ರೀಡಾಂಗಣದಿಂದ ಆರಂಭಗೊಂಡ ಈ ಯಾತ್ರೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡರು. ಭಾರತೀಯ ಸೇನೆಯ ಪರವಾಗಿ ಘೋಷಣೆಗಳನ್ನು ಕೂಗುವ ಮೂಲಕ ಸೈನಿಕರೊಂದಿಗೆ ತಾವಿದ್ದೇವೆ ಎಂಬ ಸಂದೇಶವನ್ನ ಸಾರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೇಗೌಡ ಅವರು, ಸೈನಿಕರ ಮಾನಸಿಕ ಸ್ಥೈರ್ಯವನ್ನ ಹೆಚ್ಚಿಸುವುದು ಮತ್ತು ಯುವಕರಲ್ಲಿ ದೇಶಾಭಿಮಾನವನ್ನ ಬೆಳೆಸುವುದು ಈ ಯಾತ್ರೆಯ ಮುಖ್ಯ ಉದ್ದೇಶವೆಂದು ತಿಳಿಸಿದರು. ದೇಶ ಮೊದಲು ಮತ್ತು ದೇಶದ ರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಅವರು ಕರೆಯನ್ನ ನೀಡಿದರು. ಶಾಸಕ ಎಸ್ ಮಂಜುನಾಥ್ ಸೇರಿದಂತೆ ಅನೇಕ ಗಣ್ಯರು ಮತ್ತು ಸಾರ್ವಜನಿಕರು ಈ ದೇಶಭಕ್ತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಯೋಧರಿಗೆ ನೈತಿಕ ಸ್ಥೈರ್ಯವನ್ನ ತುಂಬೋದಕ್ಕೆ ಹಾಸನದ ನಾಗರಿಕರು ಸೇರಿ ಇವತ್ತು ವಿದ್ಯಾರ್ಥಿಗಳು, ಎಲ್ಲ ಸಂಘ ಸಂಸ್ಥೆಯ ಪ್ರಮುಖರು ಸೇರಿ ತಿರಂಗ ಯಾತ್ರೆಯನ್ನ ಆಯೋಜಿಸಿದ್ದಾರೆ. ನಾವೆಲ್ಲರೂ ಜವಾಬ್ದಾರಿಯುತ ನಾಗರಿಕರಾಗಿ ಅವ್ರ ಜೊತೆ ಕೈ ಜೋಡಿಸುವಂತ ಕೆಲಸವನ್ನ ಮಾಡಿದ್ದೀವಿ. ಬಹಳ ಖುಷಿ ತರ ವಿಚಾರ ಅಂದ್ರೆ, ಏನು ಯುವ ಸಮೂಹ ಇದೆ, ಇವತ್ತು ಈ ಮಳೆಯ ನಡುವೆ ಕೂಡ ರಸ್ತೆಗಿಳಿದು ಯೋಧರ, ದೇಶ ಕಾಯುವ ಸೈನಿಕರ ಒಂದು ಬಲವನ್ನ ಹೆಚ್ಚಿಸ್ಬೇಕು, ಅವರ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸ್ಬೇಕು ಅಂತ ಹೇಳಿ ಹೇಳಿ ಅವರಿಗೆ ಒಂದು ಬೆಂಬಲವನ್ನ ಕೊಡೋದಕ್ಕೆ ಯಾತ್ರೆಯನ್ನ ಮಾಡ್ತಿದ್ದಾರೆ. ಈ ದೇಶದ ಯುವಕರಲ್ಲಿ ಹೆಚ್ಚಿನ ಈ ದೇಶಭಕ್ತಿ ಮತ್ತು ರಾಷ್ಟ್ರ ಪ್ರೇಮ ಬರ್ಲಿ, ಅದ್ರ ಕಡೆ ಹೆಚ್ಚು ಕಾಳಜಿ ವಹಿಸುವಂತ ಜವಾಬ್ದಾರಿ ಎಲ್ಲ ನಾಗರಿಕರಿಗೂ ಇದೆ ಅಂತ ಹೇಳಿ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಸರ್, ಈ ಯುದ್ಧದ ವಿಚಾರದಲ್ಲಿ ಕೆಲವರು ಕಾಂಗ್ರೆಸ್ ನಾಯಕರು ರಾಜಕೀಯ ರಾಜಕೀಯ ತರ್ತಾ ಇದಾರ ಅಂತ ಎಲ್ಲೋ ಒಂದ್ ಒಂದ್ ಕಡೆ
ನಾನು ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡೋದಕ್ಕೆ ತಯಾರಿಲ್ಲ. ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ಹಾಸನದ ಯುವ ಸಮೂಹದೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದೀವಿ. ಸೈನಿಕರಿಗೆ ನೈತಿಕ ಸ್ಥೈರ್ಯವನ್ನು ಹೆಚ್ಚು ಮಾಡಬೇಕು. ಯಾರು ಸೈನಿಕರ ಒಂದು ಮಾನಸಿಕತೆಗೆ ಒಂದು ನೋವನ್ನು ಉಂಟು ಮಾಡ್ತಾರೆ ಅವರಿಗೆ ದೇವರು ಕ್ಷಮೆ ಕೊಡೋದು.
ಸರ್, ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಡಿಫ್ರೆಂಟ್ ಒಪಿನಿಯನ್ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನೋಡಿ, ಇದು ರಾಷ್ಟ್ರೀಯ ವಿಚಾರ, ಬಹಳ ಜವಾಬ್ದಾರಿಯುತವಾಗಿ ಮಾತಾಡ್ಬೇಕು. ಹೆಚ್ಚಿನ ವಿಚಾರವನ್ನು ತಿಳಿದಿರೋ ಅಂತ ನಮ್ಮ ರಾಷ್ಟ್ರೀಯ ನಾಯಕರು ಮಾತನಾಡ್ತಾರೆ. ಕದನ ವಿರಾಮ ಎಲ್ಲ ಅಂತಾರಾಷ್ಟ್ರೀಯ ವಿಚಾರ ಆಗಿರೋದ್ರಿಂದ ನಾವು ಹಾಸನದಲ್ಲಿ ಕೂತ್ ಮಾತಾಡೋದು ಸಮಂಜಸ ಅಲ್ಲ.
ಅಲ್ಲ, ನೀವು ರಾ-